ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯಾ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತನ ಮಹಾ ಪ್ರಯಾಣದ ಕುರಿತಾದ ಮಾತುಗಳನ್ನು ನಿರೂಪಣೆ ಮಾಡಿ ಬಳಿಕ ಆ ಪ್ರಯಾಣದಲ್ಲಿ ಕಂಡುಬಂದ ಮೂರು ಥರದ ತೊಂದರೆಗಳನ್ನು ಕೂಡ ನಾವು ನೋಡಿದ್ವಿ. ಅದರಲ್ಲಿ ಮೊದಲಿಗೆ ಆ ಮೈನಾಕನ ಮೂಲಕ ಸಮಸ್ಯೆ ಎದುರಿದ್ರೆ ಎದುರಾದರೆ ಅದನ್ನ ಅತ್ಯಂತ ಸಲೀಸಾಗಿ ಮೈದಡವಿ ಹೊರಟು ಹೋದ. ಆಮೇಲೆ ಆ ಸುರಸ ಅನ್ನುವಂಥವಳು ದೇವತೆಗಳಿಂದ ಆಜ್ಞಪ್ತಳಾಗಿ ಇಡೀ ಆ ವಸ್ತುವನ್ನು ನುಂಗುವಂತಹ ಒಂದು ವರವನ್ನ ಪಡೆದು ಹನುಮಂತನನ್ನು ನುಂಗುವುದಕ್ಕೆ ಪ್ರಯತ್ನಿಸಿದಾಗ ಹನುಮಂತ ಬುದ್ಧಿವಂತಿಕೆಯಿಂದ ಮೊದಲು ಕೇಳಿಕೊಂಡ, ನನಗೆ ಬೇರೆ ಕೆಲಸ ಇದೆ, ಹೊರಡಬೇಕು ಅಂತ. ಅವಳಿಲ್ಲ, ನಾನು ಈಗಲೇ ನಿನ್ನ ಈ ಸಾಮರ್ಥ್ಯವನ್ನ ಮನಗಾಣಬೇಕು ಅಂತ ಈ ಪ್ರಾರ್ಥನೆ ಅಂತ ಹೇಳಿದಾಗ ಅವಳ ಬಾಯಿಯನ್ನ ಪ್ರವೇಶಿಸಿ ಅವಳು ಬಾಯಿ ಮುಚ್ಚುವುದರೊಳಗೆ ಆ ಶರೀರದಿಂದ ಹೊರಬಂದು ಆಕೆಯ ಅಪೇಕ್ಷೆಯನ್ನು ಈಡೇರಿಸಿ ನಂತರ ಅಲ್ಲಿಂದ ಹೊರಟ. ಇದು ಎರಡನೇ ಅಪಾಯ ಬಂದಾಗ ಹನುಮಂತ ವರ್ತಿಸಿದ ರೀತಿ. ಮೂರನೇದು ಅದೇ ರೀತಿ ಇಡೀ ಲಂಕೆಗೆ ಆವರಕವಾಗಿ ನಿಂತಿದ್ದ ಲಂಕೆಯ ಆ ಹೊರವಲಯದ ಏನಂತಾರೆ ಹ್ಮ್ ಕಾವಲಾಗಿ ನಿಂತಿದ್ದವಳು ಹನುಮಂತನ ಮೇಲೆ ದಾಳಿ ಮಾಡಿದಾಗ ನೆರಳಿನಿಂದಲೇ ಆತನನ್ನ ಹಿಡಿದಾಗ ಹನುಮಂತ ತಕ್ಷಣವೇ ಒಳಕ್ಕೆ ಅವಳು ನುಂಗ್ತಾಳೆ, ಬೇಡ ಇತ್ಯಾದಿ ಎಲ್ಲ ಮಾತುಕತೆ ಆದ್ರೂ ಅವಳು ಕೇಳದೆ ನುಂಗ್ತಾಳೆ. ನುಂಗಿದಾಗ ಆಕೆಯನ್ನ ಸೀಳಿ ಹೊರಕ್ಕೆ ಬಂದ ಅನ್ನುವ ಸಂಗತಿಯನ್ನ ನಾವು ನೋಡ್ತಾ ಇದ್ವಿ. ಆಯ್ತು, ಸಂಹಾರ ಆಯ್ತು, ಮುಂದೇನಾಯ್ತು ಅನ್ನೋ ಪ್ರಸಂಗವನ್ನು ನೋಡೋಣ.
ಆ ಭೂಷಣ್ ಅವ್ರು ಹೇಳಿ. ಆಲಂಬ ಶಿಖರೇ ಲಂಬೆ, ಇದಾಗಿದೆ ಅನ್ಸುತ್ತೆ
ಆನಂದ ಹ್ಮ್
ಅಲ್ವಾ? ಲಂಬೆ ಸಲಂಬ ಶಿಖರೇ ನಿಪಾತ ಲಂಕಾ ಪ್ರಾಕಾರ ರೂಪಕ್ಕೆ ಗಿರಾವತ ಸಂಚುಕೋಚ ಅಂತ ಮೂವತ್ತೊಂದನೇದಾಗಿದೆ.
ಆಗ್ಯದ ಸರ್,
ಆದ್ರೂ ಹೇಳ್ಬಿಡೋಣ.
ಆಗ್ಯದ.
ಆ ಆಲಂಬ ಆಲಂಬ ಶಿಖರೇ ಲಂಬೆ ಲಂಕಾ ಪ್ರಾಕಾರ ರೂಪಕ್ಕೆ, ಪ್ರಾಕಾರ ಅಂದ್ರೆ ಹೊರಗಿನ ಕವ ಕಾವಲು ಪಹರೆಗೋಸ್ಕರ ಇರುವ ಎತ್ತರದ ಗೋಡೆ, ಆ ಗೋಡೆಯಂತೆ ಇದ್ದ ಎತ್ತರದ ಲಂಬ ಅನ್ನುವ ಹೆಸರಿನ ಶಿಖರದ ಮೇಲೆ ಕಪಿಶ್ರೇಷ್ಠನಾದಂತಹ ಹನುಮಂತನು ತ್ರಿಕೂಟೋಪಶೋಭಿತ, ತ್ರಿಕೂಟ ಎನ್ನುವ ಹೆಸರಿನ ಪರ್ವತದಿಂದ ಶೋಭಿಸುತ್ತಿದ್ದ, ಅಂದ್ರೆ ಗುಂಪು ತ್ರಿಕೂಟ, ಅದರಲ್ಲಿ ಒಂದು ಲಂಬ, ಅದರ ಮೇಲೆ ಅವಸ್ಥಿತ ನಿಪಾತಿತ ಹಾರಿ ಕೂತ್ ಹಾರಿ ನಿಂತ ಅಂತ ಹಿಂದಿನ ಪದ್ಯ. ಮುಂದಿದ್ದು ಆಪಾತತೋಭ್ಯಾಪತತೋ
ಆಪಾತತೋಭ್ಯಾಪತತೋ ಆಪಾತತೋಭ್ಯಾಪತತೋ
ವಾಯುಪುತ್ರಸ್ಯ ನಿಸ್ವನಾತ್
ವಾಯುಪುತ್ರಸ್ಯ ನಿಸ್ವನಾತ್ ವಾಯುಪುತ್ರಸ್ಯ ನಿಸ್ವನಾತ್
ಖಗಾ ಮೃಗಾ ದಶದಿಶೋ
ಖಗಾ ಮೃಗಾ ದಶದಿಶೋ ಖಗಾ ಮೃಗಾ ದಶದಿಶೋ
ವಿತ್ರಸ್ತಾ ದದ್ರುಬುರ್ ದುದ್ರುಬುರುಧೃತಂ.
ವಿತ್ರಸ್ತಾ ದುದ್ರೂರ್ಧೃತಂ ವಿತ್ರಸ್ತಾ ದುದ್ರೂರ್ಧೃತಂ.
ಆಪಾತತಃ ಮೇಲ್ನೋಟಕ್ಕೆ ಕಾಣುವ ಅರ್ಥದಿಂದ ಆಪಾತ ಅನ್ನುವ ಶಬ್ದವನ್ನು ಬಳಸುವುದಿದೆ. ಇಲ್ಲಿ ಆ ಪತನದಿಂದ ಕೂಡಲೇ ಆಪಾತತಃ ವೇಗವಾಗಿ ಬಂದು ಬಿದ್ದದ್ರಿಂದ, ಅಭ್ಯಾಪತತಃ ಬಂದ್ ವೇಗವಾಗಿ ಇಳಿದು ಬಂದದ್ದರಿಂದ, ವಾಯುಪುತ್ರಸ್ಯ ನಿಸ್ವನಾತ್ ವಾಯುಪುತ್ರನಾದ ಹನುಮಂತನ ಆ ವೇಗದ ಶಬ್ದದಿಂದಾಗಿ ನಿಸ್ವನಾತ್ ಖಗಾಹ ಮೃಗಾಹ ಆಕಾಶದಲ್ಲಿ ಹಾರುವ ಹಕ್ಕಿಗಳು, ನೆಲದಲ್ಲಿ ಓಡಾಡುವ ಮೃಗಗಳು, ವಿತ್ರಸ್ತಾಹ ಭಯಗೊಂಡು, ಧೃತಂ ಚೆನ್ನಾಗಿ, ದಶದಿಶಃ ಹತ್ತು ದಿಕ್ಕುಗಳನ್ನು ಕೂಡ, ವಿತ್ರಸ್ತಾಹ ಅಂದ್ರೆ ದುದ್ರುವು ಆ ಓಡಿ ಹೋದವು ಅಂತ ಹನುಮಂತ ವೇಗವಾಗಿ ಇಳಿದದ್ದರಿಂದ ಶಬ್ದ ಆಯಿತು. ಒಂದೇ ಪಟ್ ಒಂದೇ ಪೆಟ್ಟಿಗೆ ಇಳಿಯುವುದು ಅಂತ ಠಕ್ ಅಂತ ಆ ವೇಗಕ್ಕೆ ಇಳಿದದ್ರಿಂದ ಈ ವೇಗವಾಗಿ ಅಭ್ಯಾಪತತಃ ಇಳಿದ ಪರಿಣಾಮದಿಂದ ವಾಯು ವಾಯುಪುತ್ರನಾದ ಹನುಮಂತನ ಜೊತೆಗಿನ ಶಬ್ದ, ಅವನು ಕೂಗಿದ ಅಲ್ವಾ, ಬರುವಾಗ ಅದೊಂದು ಕೂಗು ಇದ್ದೇ ಇರುತ್ತೆ, ಬರುವ ವೇಗ, ಅದರ ಜೊತೆಗೆ ಅದರ ಇಳಿಯುವಿಕೆ, ಅವನು ಕೂಗಿದ ಸದ್ದು, ಇದೆಲ್ಲ ಸೇರಿ ಒಟ್ಟೊಟ್ಟಿಗೆ ಎಲ್ಲ ಪಕ್ಷಿಗಳು ಪ್ರಾಣಿಗಳು ಹತ್ತು ದಿಕ್ಕುಗಳ ಕಡೆಗೆ ಓಡಿ ಹೋದವು. ಧೃತಂ ಚೆನ್ನಾಗಿ ಅಂದ್ರೆ ಸಮಯ ಕೊಡದೆ ಕೂಡಲೇ, ಧೃತಂ ಅಭ್ಯಾ ಧೃತಂ ದುದ್ರುವು ಕೂಡಲೇ ಓಡಿ ಹೋದವು.
ಆಪಾತತಃ ಅದು ತಸ್ಪ್ರತ್ಯಯ ಆದ್ರಿಂದಾಗಿ ಶಶ್ ಅದರ ಪಂಚಮಿ ಅರ್ಥದಲ್ಲಿ ಬಂದ ತಸ್ಪ್ರತ್ಯಯ ಅವ್ಯಯ. ಆಪಾತತಃ ಅಭ್ಯಾಪತತಃ ಪತನ್ ಪತಂತೌ ಪತಂತಃ ಪತತಃ ಪತತೋಃ ಪತತಾಂ, ಅದು ಪತನ್ ಶತ್ರುಪ್ರತ್ಯಯಾಂತವಾದ ಶಬ್ದದ ಷಷ್ಠಿ ಏಕ. ಅಭ್ಯಾಪತತಃ ವಾಯುಪುತ್ರಸ್ಯ ವೇಗವಾಗಿ ಇಳಿದ ವಾಯುದೇವನ ಇಳಿಯುವಿಕೆಯ ಸದ್ದಿನಿಂದ ನಿಸ್ವನಾತ್ ಪಂಚಮಿ ಏಕ. ಖಗಾಹ ಮೃಗಾಹ ಎರಡೂ ಕೂಡ ಪುಲ್ಲಿಂಗ ಪ್ರಥಮ ಬಹು. ಖಗಃ ಖಗೌ ಗಗಾಹ ಮೃಗಃ ಮೃಗೌ ಮೃಗಾಹ. ದಿಶ್ ದಶ ಅದು ಹತ್ತು ಅನ್ನುವ ಸಂಖ್ಯೆಯಲ್ಲಿ ಹೇಳುವಂಥದ್ದು ನಿತ್ಯ ಬಹು ಬಹುವಚನಾಂತವಾದ ಶಬ್ದ. ದಿಶಃ ದಿಕ್ ದಿಶೌ ದಿಶಃ ಸ್ತ್ರೀಲಿಂಗ ಪ್ರಥಮ ಬಹು. ವಿತ್ರಸ್ತಾಹ ಸ್ತ್ರೀಲಿಂಗ ಅದು ಖಗಗಳಿಗೆ ಮೃಗಗಳಿಗೆ ವಿಶೇಷಣ ಆದ್ರಿಂದಾಗಿ ಅದು ಕೂಡ ಪುಲ್ಲಿಂಗ ಪ್ರಥಮ ಬಹು. ದುದ್ರುವುಹು ದೃಗತೌ ಲಿಟ್ ಪ್ರಥಮ ಬಹು ಧೃತಂ ಅವ್ಯಯ. ವಾರುಣಿಯವರು ಹೇಳಿ. ಪುಷ್ಪಾಣಿ ವವೃಷುರ್ವೃಕ್ಷಾಃ
ಪುಷ್ಪಾಣಿ.
ತಸ್ಮಿನ್ನಾಪತಿತೇ ಸತಿ
ತಸ್ಮಿನ್ನಾಪತಿತೆ ಸತಿ ತಸ್ಮಿನ್ನಾಪತಿತೆ ಸತಿ
ವಿಕ್ರಾಂತಿಮತಿ ಸಂಭ್ರಾಂತಾ
ವಿಕ್ರಾಂತಿಮತಿ ಸಂಭ್ರಾಂತ ವಿಕ್ರಾಂತಿಮತಿ ಸಂಭ್ರಾಂತ
ಬಾಂಧವ ಇವ ಬಾಂಧವೇ.
ಬಾಂಧವ ಇವ ಬಾಂಧವೇ ಬಾಂಧವ ಇವ ಬಾಂಧವೇ.
ಹನುಮಂತ ವೇಗವಾಗಿ ಆ ಪ್ರದೇಶಕ್ಕೆ ಇಳಿದಾಗ ಏನಾಯಿತು? ಖಗಮೃಗಗಳೆಲ್ಲ ದಿಕ್ಕು ದಿಕ್ಕುಗಳಿಗೆ ಓಡಿದವು. ಸಂಭ್ರಾಂತಾಹ ಜೋರಾಗಿ ಅಲುಗಾಡಿದ ವೃಕ್ಷಾಹ ಮರಗಳು, ವಿಕ್ರಾಂತಿಮತಿ ವಿಕ್ರಾಂತವುಳ್ಳ ಪರಾಕ್ರಮವುಳ್ಳ ಹನ್ ಹನುಮತ್ ಹನುಮಂತನಲ್ಲಿ ಹನುಮ ವಿಕ್ರಾಂತಿಮತಿ ಆಪತಿತೇ ಸತಿ ವಿಕ್ರಾಂತವುಳ್ಳ ವಿಕ್ರ ವಿಕ್ರಮಶೀಲನಾದಂಥ ಹನುಮಂತ ಆಪತಿತೇ ಸತಿ ಹಾರಿ ಇಳಿಯಲು ಬಾಂಧವೇ ಬಂಧುಜನ ಇವ ತಮ್ಮ ಅತ್ಯಂತ ಹತ್ತಿರದ ಬಂಧುವಿಗೆ ಅಥವಾ ತುಂಬಾ ಎತ್ತರದ ವ್ಯಕ್ತಿಗೆ ಪುಷ್ಪವೃಷ್ಟಿಯನ್ನು ಅರಳು ಅಭಿಷೇಕವನ್ನು ಹೆಂಗೆ ಮಾಡ್ತಾರೋ ಹಾಗೆ ಬಾಂಧವೇ ಬಾಂಧವ ಇವ, ಬಂಧು ಜನರು ಈ ಕೆಲವನ್ನೆಲ್ಲ ವಿಶೇಷ ಸಂಸ್ಕಾರಯುಕ್ತವಾದ ಕಾರ್ಯಕ್ರಮಗಳಲ್ಲಿ ಸ್ವಾಗತ ಮಾಡುವಾಗ ಅರಳು ಹಾಕುವುದಿದೆ, ಹೂ ಹಾಕುವುದಿದೆ, ಏನೇನೋ ಅಥವಾ ನಮ್ಮ ಮನೆಗೆ ಗುರುಗಳು ಬರ್ತಾ ಇದ್ದಾರೆ ಅಂತಂದಾಗ ಗುರುಗಳನ್ನು ಸ್ವಾಗತಿಸುವುದಕ್ಕೆ ಸ್ವಾಗತದ ಹೂಗ ಹೂ ಮಳೆಗರೆಯುವುದು ಅಂತಿದೆ. ಹಾಗೆಯೇ ಈ ಮರಗಳು ವೃಕ್ಷಾಹ ಪುಷ್ಪಾಣಿ ವವೃಷುಹು, ಆ ಪುಷ್ಪಗಳು ಅವನ ಮೇಲೆ ಹೂವಿನ ಮಳೆಗರೆದವು. ಅದು ವಸ್ತುತಃ ಅವನ ವೇಗಕ್ಕೆ ಹೂ ಬಿತ್ತು. ಬಿದ್ದದ್ದು ಹೇಗಿತ್ತು ಅನ್ನೋದಕ್ಕೊಂದು ಉದಾಹರಣೆಯ ರೀತಿಯಲ್ಲಿ ಒಂದು ಕಾವ್ಯದ ಮಾತಿನಲ್ಲಿ ಬಂಧುಗಳನ್ನ ಕಂಡಾಗ ಒಬ್ಬ ಒಬ್ಬ ಅತ್ಯಂತ ಮನೆಯ ಹಿರಿಯ ಅವನ ಏನೋ ವಿಶೇಷವಾದ ಕಾರ್ಯಕ್ಕೆ ಬಂಧುಗಳೆಲ್ಲ ಒಟ್ಟಾದಾಗ ಅವನ ಮೇಲೆ ಹೂಮಳೆಗರೆಯುವಂತೆ ಸಂಭ್ರಾಂತಾಹ ವೃಕ್ಷಾಹ ವಿಕ್ರಾಂತಿಮತಿ ಆಪತಿತೆ ಸತಿ ತಸ್ಮಿನ್ ಬಾಂಧವಾಹ ಬಾಂಧವೇ ಇವ ಪುಷ್ಪಾಣಿ ವವೃಷುಹು, ವೃಕ್ಷಗಳು ಪುಷ್ಪಗಳನ್ನ ಸುರಿದವು. ಯಾವಾಗ? ತಸ್ಮಿನ್ನಾಪತಿತೆ ಸತಿ, ಆ ಹನುಮಂತನು ಇಳಿದು ಬರಲಾಗಿ. ಎಂಥ ಹನುಮಂತ? ವಿಕ್ರಾಂತವುಳ್ಳ ಹನುಮಂತ. ಹೇಗೆ? ಸಂಭ್ರಾಂತವಾಗಿ ಅಲುಗಾಡಿ. ಯಾವ ರೀತಿ? ಬಾಂಧವರು ಬಾಂಧವರ ಪರಸ್ಪರ ಗೌರವವನ್ನು ಸೂಚಿಸುವ ನೆಟದಲ್ಲಿ, ಅದಕ್ಕೆ ಬಾಂಧವೇ ಅಂತ ಏಕವಚನ ಹಾಕಿದೆ. ಬಾಂಧವೇ, ಯಾರೋ ಹಿರಿಯ ವ್ಯಕ್ತಿ, ಇದೀಗ ಕೃಷ್ಣ ಬಂದಾಗ ಪಾಂಡವರು ಅತ್ಯಂತ ಪ್ರೀತಿಯಿಂದ ಅವರನ್ನ ಬರಮಾಡಿಕೊಂಡ ಕೊಳ್ತಾರೆ ಪ್ರತಿ ಸಲನು. ಹಾಗೆ ಇಲ್ಲಿ ಒಬ್ಬ ಆತ್ಮೀಯನನ್ನ ಬರಮಾಡಿಕೊಳ್ಳುವುದಕ್ಕೆ ಮರಗಳು ಕಾಯುತ್ತಿದ್ದವೋ ಏನೋ, ಬಂದೊಡನೆ ಹೂಮಳೆಗರೆದು ಆತನನ್ನು ಸ್ವಾಗತಿಸಿದವು ಎನ್ನುವಂತೆ ಆ ದೃಷ್ಟ್ಯ ದೃಶ್ಯ ಕಾಣಿಸ್ತಿದೆ ಅನ್ನೋದನ್ನು ಹೇಳುತ್ತಿದ್ದಾರೆ. ಪುಷ್ಪಾಣಿ ಪ್ರಥಮ ಬಹು, ದ್ವಿತೀಯ ಬಹು, ಪುಷ್ಪಾಣಿ ವವೃಷುಹು, ಮರ ಹೂಗಳನ್ನು ಚೆಲ್ಲಿದವು. ವವೃಷುಹು ವೃಷಸೇಚನೆ, ಲಿಟ್ ಪ್ರಥಮ ಬಹು, ವೃಕ್ಷಾಹ ಪುಲ್ಲಿಂಗ ಪ್ರಥಮ ಬಹು, ತಸ್ಮಿನ್ ಸಪ್ತಮಿ ಏಕ, ಆಪತಿತೆ ತಸ್ಮಿನ್ನೇಕ, ಸತಿ ತಸ್ಮಿನ್ನೇಕ, ಸಪ್ತಮಿ ಏಕ, ಸನ್ ಸಂತೌ ಸಂತಹ ಸತಿ. ವಿಕ್ರಾಂತಿಮಾನ್ ಅಂತ ಶಬ್ದ, ವಿಕ್ರಾಂತಿಮತಿ ಅದು ಸಪ್ತಮಿ ಏಕ, ಸಂಭ್ರಾಂತಾಹ ಪುಲ್ಲಿಂಗ ಪ್ರಥಮಾ ಬಹು, ಬಾಂಧವಾಹ ಪುಲ್ಲಿಂಗ ಪ್ರಥಮಾ ಬಹು, ಇವ ಅವ್ಯಯ, ಬಾಂಧವೇ ಸಪ್ತಮಿ ಏಕ. ಇನ್ಯಾರಿದ್ದಾರೆ? ಶುಭ ಅವ್ರು ಹೇಳಿ. ಬಲಾತ್ಮನೋ ಹನುಮತೋ ಸುಧಾ ಅವ್ರು ಹೇಳಿ.
ಬಲಾತ್ಮನೋ ಹನುಮತೋ ಬಲಾತ್ಮನೋ ಹನುಮತೋ
ನಗ್ಲಾನಿರ್ವಿಕ್ರಮೇಪ್ಯಭೂತ್
ನ ಗ್ಲಾನಿರ್ವಿಕ್ರಮೇ ಅಭೂತ್ ನ ಗ್ಲಾನಿರ್ವಿಕ್ರಮೇ ಅಭೂತ್
ವಿಕ್ರಮೇಪ್ಯಭೂತ್
ವಿಕ್ರಮೇಪ್ಯಭೂತ್ ವಿಕ್ರಮೇಪ್ಯಭೂತ್
ನಹಿ ತೇಜಸ್ವಿನೋ ವಹ್ನೇಃ
ನ ಹಿ ತೇಜಸ್ವಿನೋ ವಹ್ನೇಃ ನ ಹಿ ತೇಜಸ್ವಿನೋ ವಹ್ನೇಃ
ನಿಶೀಥೇಪ್ಯಂಧಕಾರಿತಾ.
ನಿಶೀಪೇ ನಿಶಿ ನಿಶೀಪೇತ್ಯಂಧಕಾರಿತಾ ನಿಶೀಪೇತ್ಯಂಧಕಾರಿತಾ.
ಬಲಾತ್ಮನಃ ಹನುಮತಃ ವಿಕ್ರಮೇಪಿ ಗ್ಲಾನಿಃ ನ ಅಭೂತ್. ವಿಕ್ರಮಃ ಅಂತಂದ್ರೆ ಸಮುದ್ರದ ಕ್ರಮುಪಾದ ವಿಕ್ಷೇಪೆ, ಉದ್ದವಾದ ಪ್ರಯಾಣ. ವಿಕ್ರಮೇಪಿ ಬಲಾತ್ಮನಃ ಹನುಮತಃ ನ ಗ್ಲಾನಿಃ ಅಭೂತ್. ಗ್ಲಾನಿ ಅಂದ್ರೆ ಸುಸ್ತು, ಒಂಥರ ದೇಹಕ್ಕೆ ಆಯಾಸ. ವಿಕ್ರಮೇ ಅಪಿ, ಅಷ್ಟು ಎತ್ತರದ ವಿಶಿಷ್ಟವಾದ ದೂರದ ಪ್ರಯಾಣವಾದರೂ ಕೂಡ ಕ್ಷಣವೂ ಕೂಡ ಅವನು ಉದಾಸೀನ ಮಾಡಿಲ್ಲ. ಅಯ್ಯೋ ನಿನ್ನೆ ರಾತ್ರಿಡೀ ಪ್ರಯಾಣ ಆಗಿದೆ, ಇವತ್ತು ಬೆಳಿಗ್ಗೆ ಬಂದು ಪೂರ್ತಿ ಮಲಗಬೇಕು ಅಂತ ನಮ್ಮ ಹಾಗೆ ಹನುಮಂತ ಪ್ರಯಾಣ ಮಾಡಿ ಬಂದು ಸುಸ್ತು, ಇವತ್ತು ರಜೆ, ನಾಳೆ ನೋಡೋಣ, ನಾಳೆ ಏನ್ ಮಾಡಬಹುದು ಅಂತ ತೀರ್ಮಾನ ಮಾಡೋಣ ಅಂತ ಹೀಗೆ ಹನುಮಂತ ಗ್ಲಾನಿ ನಾಭೂತ್, ಅವನು ಬೇಸರ ಮಾಡಿಕೊಳ್ಳಿಲ್ಲ, ಆಯಾಸ ಪಡ್ಲಿಲ್ಲ. ಯಾಕೆಂದ್ರೆ ನಹಿ ತೇಜಸ್ವಿನೋ ವಕ್ನೇಹೆ ನಿಶೀತೇಪಿ ಅಂಧಕಾರಿತ, ತೇಜಸ್ವಿಯಾದ ಬೆಂಕಿಗೆ ಕತ್ತಲೆ ಆಯ್ತು ಅಂತ, ಮಧ್ಯರಾತ್ರಿ ಆಯ್ತು ಅಂತ ಅದಕ್ಕೆ ಕತ್ತಲೆ ಆವರಿಸಿಕೊಳ್ಳುತ್ತಾ, ಅಂಥ ಅಂಧಕಾರ ಯಾವತ್ತಾದರೂ ಬೆಂಕಿಗೆ ಆವರಿಸಿಕೊಳ್ಳುತ್ತಾ, ಹಾಗೆ ಬೆಂಕಿಯಂತೆ ತೇಜೋರೂಪನಾದ ಹನುಮಂತನಿಗೆ ಆಯಾಸ, ಬಲ ಕಮ್ಮಿ ಆಗುವುದು, ಆ ಕಮ್ಮಿ ಆದದ್ರಿಂದಾಗಿ ಆಯಾಸ ಆಗುವುದು ಅನ್ನುವ ಈ ಪ್ರಶ್ನೆ ಬರುವುದೇ ಇಲ್ಲ ಅಂತ ಒಟ್ಟದರ ಅಭಿಪ್ರಾಯ. ಆ ಹನುಮಾನ್ ಬಲವಾನ್, ಯಾವದ್ದೂರಂ ಸಹ ಪ್ರಯಾಣಂ ಕರೋತಿ ಚೇದಪಿ ತಸ್ಯ ವಿಶ್ರಾಂತಿಃ ನಾಪೇಕ್ಷಿತಾ, ಯತೋ ಹಿ ಅಗ್ನಿಃ ಜಾಜ್ವಲ್ಯಮಾನಃ ರಾತ್ರಾವಪಿ ಪ್ರಕಾಶಿತಾ ಏವ ಭವತಿ ನತು ಅಂಧತ್ವಂ ಪ್ರಾಪ್ನೋತಿ. ನಿಶಾ ಅಸ್ತಿ ಇತಿ ಕಾರಣತಃ ತತ್ರ ತಮಃ ಆವೃಣೋತಿ, ಪರಂತು ಯತ್ರ ಅಗ್ನಿಃ ತತ್ರ ನ ತಮಃ, ಏವಂ ಯತ್ರ ಹನುಮಾನ್ ತತ್ರ ನ ಶ್ರಮಃ ಇತಿ ಏವಂ ಅಸ್ಮಿನ್ ಶ್ಲೋಕೆ ಉಚ್ಯತೆ. ಬಲಾತ್ಮನಃ ಬಲಾತ್ಮಾ ಬಲಾತ್ಮಾನೌ ಬಲಾತ್ಮಾನಃ ಷಷ್ಠಿ ಏಕ ಬಲಾತ್ಮನಃ ಬಲಾತ್ಮನೋಃ ಬಲಾತ್ಮನಾಂ. ಹನುಮಾನ್ ಹನುಮಂತೌ ಹನುಮಂತಃ ಹನುಮತಃ ಎರಡೂ ಕೂಡ ಷಷ್ಠಿ ವಿಭಕ್ತಿ ಏಕವಚನ. ಹನುಮಾನ್ ಹನುಮಂತೌ ಹನುಮಂತಃ ಷಷ್ಠಿಯಲ್ಲಿ ಹನುಮತಃ ಹನುಮತೋಃ ಹನುಮತಾಂ ಹನುಮತಿ ಹನುಮತೋಃ ಹನುಮತ್ಸು. ನ ಗ್ಲಾನಿಹಿ ನ ಅವ್ಯಯ ಗ್ಲಾನಿಹಿ ಸ್ತ್ರೀಲಿಂಗ ಪ್ರಥಮ ಏಕ ವಿಕ್ರಮೇ ಸಪ್ತಮಿ ಏಕ ಅಪಿ ಅವ್ಯಯ ಅಭೂತ್ ಲುಂಗ್ ಪ್ರಥಮ ಏಕ ಭೂಸತ್ತಾಯಾಂ ಲಕಾರ ನಹಿ ಅವ್ಯಯ ತೇಜಸ್ವಿನಃ ಅಗ್ ವಹ್ನೇಹೆ ಎರಡು ಕೂಡ ಷಷ್ಠಿ ವಿಭಕ್ತಿ ಏಕವಚನ. ನಿಶೀಥೆ ರಾತ್ರೌ ಅಂತ ಅರ್ಥ ಸಪ್ತಮಿ ವಿಭಕ್ತಿ ಏಕವಚನ ಅಪಿ ಅವ್ಯಯ ಅಂಧಕಾರಿತಾ ಸ್ತ್ರೀಲಿಂಗ ಪ್ರಥಮ ಏಕ. ಚೈತನ್ಯವರು ಹೇಳಿ. ತ್ರಿಕೂಟ ಶೃಂಗಮಾರುಹ್ಯ
ತ್ರಿಕೂಟಶೃಂಗಮಾ ತ್ರಿಕೂಟಶೃಂಗಮಾರುಹ್ಯ ತ್ರಿಕೂಟಶೃಂಗಮಾರುಹ್ಯ
ಪ್ರೇಕ್ಷಮಾಣೋ ದಿಶೋ ದಶ
ಪ್ರೇಕ್ಷಮಾಣೋ ದಿಶೋ ದಶ ಪ್ರೇಕ್ಷಮಾಣೋ ದಿಶೋ ದಶ
ಲಂಕಾಮಲಂಕಾರವತೀಂ
ಲಂಕಾಮಲಂಕಾರವತೀಂ ಲಂಕಾಮಲಂಕಾರವತೀಂ
ದದರ್ಶೇಂದ್ರಪುರೀಮಿವ.
ದದರ್ಶೇಂದ್ರಪುರೀಮಿವ ದದರ್ಶೇಂದ್ರಪುರೀಮಿವ.
ಆ ತ್ರಿಕೂಟ ಅನ್ನುವ ಪರ್ವತದ ತುದಿಯನ್ನ ಆರುಹ್ಯ ದಿಶ್ ದಶ ದಿಶಃ ಪ್ರೇಕ್ಷಮಾಣ ಹತ್ತು ದಿಕ್ಕುಗಳತ್ತ ದೃಷ್ಟಿ ಹಾಯಿಸುತ್ತಾ ಅಲಂಕಾರವತೀಂ ಲಂಕಾಂ ಅತ್ಯಂತ ಅಲಂಕಾರದಿಂದ ತುಂಬಿಕೊಂಡಿದ್ದ ಲಂಕೆಯನ್ನು ಇಂದ್ರಪುರೀಂ ಇವ ಇಂದ್ರಲೋಕದ ಸುಧರ್ಮ ಎನ್ನುವ ಸಭೆಯನ್ನು ಎನ್ನುವಂತೆ ಅಥವಾ ಇಂದ್ರಲೋಕದ ಸದಾ ಹಸಿರಾಗಿರುವ ತುಂಬಿ ತುಳುಕುವ ನೆಮ್ಮದಿಯನ್ನ ಕಾಣುವ ಇಂದ್ರಪುರಿಯಂತೆ ಈ ಲಂಕೆಯನ್ನ ದದರ್ಶ. ಇಂದ್ರಪುರೀಂ ಇವ ಲಂಕಾಂ ಅಲಂಕಾರವತೀಂ ದದರ್ಶ. ಹೇಗೆ ಅದು ಯಾವಾಗ್ಲೂ ನಳನಳಿಸ್ತಾ ಇರುತ್ತೋ, ಬಂದವರಿಗೆಲ್ಲ ಬರೀ ಸುಖವೇ ಅಲ್ಲಿ ಸಿಗುತ್ತೋ, ತವರ ಹತ್ರ ಕ್ರೆಡಿಟ್ ಕಾರ್ಡ್ ಇರುವ ತನಕನೂ ಅದನ್ನು ಹೇಗೆ ಅನುಭವಿಸ್ಬೋದೋ ಹಾಗೆ ಇದು ಕೂಡ ಅಂಥದ್ದೇ ಒಂದು ಕ್ರೆಡಿಟ್ ಕಾರ್ಡ್ ಇಲ್ಲದೆಯೂ ಇಲ್ಲಿ ಅವರಿಗೆ ಸುಖವನ್ನು ಪಡ್ಲಿಕ್ಕೆ ಅನುಕೂಲಕರವಾದಂತಹ ನಗರ ಆಗಿತ್ತು. ಅದರ ದುಷ್ಟರಿಗೆ. ತ್ರಿಕೂಟ ಶೃಂಗಂ ತ್ರಿಕೂಟ ಇತಿ ಶೃಂಗಂ ಆರುಹ್ಯ ಹತ್ತಿ ಪ್ರೇಕ್ಷಮಾಣಃ ಹ್ಮ್ ತ್ರಿಕೂಟಶೃಂಗಂ ತ್ರಿಕೂಟ ಇತಿ ಶೃಂಗಃ ತಂ ತ್ರಿಕೂಟಶೃಂಗಂ ಆರುಹ್ಯ ಲೆಪ್ರತ್ಯಯಾಂತಂ ಅವ್ಯಯಃ ಅವ್ಯಯಂ ಪ್ರೇಕ್ಷಮಾಣಃ ಶಾನಚ್ ಪ್ರತ್ಯಯಾಂತ ಶಬ್ದಃ ಈಕ್ಷ ಈಕ್ಷದರ್ಶನೆ ಲಟ್ ಪುಲ್ಲಿಂಗ ಪ್ರಥಮ ಏಕ ದಿಶಃ ಸೇಮ್ ಸ್ತ್ರೀಲಿಂಗ ಬಹುವಚನ ದಿಕ್ ದಿಶೌ ದಿಶಃ ದಿಶಂ ದಿಶೌ ದಿಶಃ ದಶ ಬಹುವಚನ ಬಹುನಿತ್ಯ ಬಹುವಚನ ಅಂತ ಶಬ್ದ. ಲಂಕಾಂ ಸ್ತ್ರೀಲಿಂಗ ಪ್ರಥಮ ಏಕ ದ್ವಿತೀಯ ಏಕ ಅಲಂಕಾರವತೀಂ ಅಲಂಕಾರಃ ಅಸ್ಯ ಅಸ್ತಿ ಇತಿ ಅಲಂಕಾರವತಿ ತಾಂ ಅಲಂಕಾರವತೀಂ ದ್ವಿತೀಯ ಏಕ ದದರ್ಶ ಲಂಗ್ ಸಾರಿ ಲಿಟ್ ಪ್ರಥಮ ಏಕ ದದರ್ಶ ದದರ್ಶತುಃ ದದೃಶುಃ ಇಂದ್ರಪುರೀಂ ದ್ವಿತೀಯ ಏಕ ಇವ ಅವ್ಯಯ ದದರ್ಶ ಇಂದ್ರಪುರೀಂ ದದರ್ಶೇಂದ್ರಪುರೀಂ ದ್ವಿತೀಯ ವಿಭಕ್ತಿ ಸ್ತ್ರೀಲಿಂಗ ಏಕವಚನ ಇವ ಅವ್ಯಯ. ಸಾಕು. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.
ಹರಿದಾಸ ಸರಿ. ವಿದ್ಯಾಭೂಷಣ.